ಪ್ರಾಣಯಜ್ಞನ ಪ್ರಾಣಯಜ್ಞ ಅಂತ ಏನಕ್ಕೆ ಕರೀತಾರೆ, ಪ್ರಾಣಾಯಾಮ ಅಂತ ಏನಕ್ಕೆ ಕರೆಯಲ್ಲ? Because ಅದು ಕೂಡ ಒಂದು ಬ್ರೀತಿಂಗ್ ಎಕ್ಸಸೈಸ್ ಅಲ್ವಾ? ಪ್ರಾಣಯಜ್ಞ ಅಂದ್ರೆ ಏನೋ ಹೋಮ ಹವನ ಮಾಡ್ತಿರೋ ತರ ತಲೆಗೆ ಬರುತ್ತೆ. ಅದಕ್ಕೆ ಏನಕ್ಕೆ ಪ್ರಾಣಯಜ್ಞ ಅಂತಾನೆ ಕರೀತಾರೆ?
ಒಳ್ಳೆ ಕ್ವಶನ್ ಕೇಳಿದ್ರಿ ನೀತಿ. ಈಗ ನೋಡಿ, ಯಜ್ಞ ಅಂದ್ರೆ ನಮಗೆ ಏನು ಅಂತ ಹೇಳಕ್ ಮುಂಚೆ ಪ್ರಾಣ ಅಂದ್ರೆ ಏನು ಅಂತ ಸರಿಯಾಗಿ ತಿಳ್ಕೋಬೇಕು.
ಹೌದು.
ಬಹಳ ಕಡೆ ಈಗ ಯೋಗಾಸನಗಳು ಮಾಡಿಸುತ್ತಾರೆ, ಎಷ್ಟೊಂದು yoga ಇನ್ಸ್ಟ್ರಕ್ಟರ್ಸ್ ಇದ್ದಾರೆ, ಬ್ರೀದಿಂಗ್ ಪ್ರಾಕ್ಟೀಸಸ್ಗಳು ಮಾಡಿಸ್ತಾರೆ, ಪ್ರಾಣಾಯಾಮ ಮಾಡ್ತಾರೆ. ಪ್ರಾಣಾಯಾಮದಲ್ಲಿ ಕಾಮನ್ ಆಗಿ ಮಾಡುವಂಥದ್ದು ಅನುಲೋಮ ವಿಲೋಮ ಅಂತ ಹೇಳಿ, ಒಂದು ಕಡೆಗೆ ಬ್ಲಾಕ್ ಮಾಡಿ ಇನ್ನೊಂದು ಕಡೆಗೆ ಎಳ್ಕೊಂಡು ಇನ್ನೊಂದು ಕಡೆ ಬಿಡೋದು, ಇದೆಲ್ಲ ಪ್ರಾಣಾಯಾಮ. ಅದೇ ಥರ ಕಪಾಲ್ ಭಾತಿ ಅಂತ ಇದೆ, ಎಲ್ಲ ರೆಗ್ಯುಲರ್ ಆಗಿ ತುಂಬಾ ಜನ ಮಾಡ್ತಾರೆ ಇದನ್ನ, ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲ ಮಾಡ್ತಾರೆ. ನಾವು ಏನು ಪ್ರಾಣ ಯಜ್ಞ ಅಂತ ಹೇಳ್ತಿದೀವಿ, ಇದು ಬರೀ ಉಸಿರಾಡೋ ಪ್ರಕ್ರಿಯೆ ಅಲ್ಲ, ಇದು ನಮ್ಮೊಳಗಡೆ ಇರುವಂತಹ ಆ ಡಿವೈನ್ ಸೋರ್ಸ್, ಆ ಪ್ರಾಣನ್ನ ತಿಳ್ಕೊಳ್ಳುವಂಥದ್ದು.
ಓಕೆ.
ಆ ಪ್ರಾಣನ ಬಗ್ಗೆ ತಿಳ್ಕೊಂಡು ಅವನಿಗೆ ಶರಣಾಗುವಂಥದ್ದು. ಅದಕ್ಕೆ ನಮಗೆ ಈ ಪ್ರಾಣ ಅಂದ್ರೆ ಏನು ಅಂತ ತಿಳ್ಕೊಬೇಕಾಗಿದೆ. ಈಗ ನಾವು ಮಾತಾಡ್ತಾ ಇರೋ ವಿಷಯ ಡೈರೆಕ್ಟ್ಲಿ ವೇದಶಾಸ್ತ್ರಗಳಲ್ಲಿ ಈ ಪ್ರಾಣನ ಬಗ್ಗೆ ಏನು ಹೇಳಿದ್ದಾರೆ, ನಮ್ಮ ದೇಹದ ಅಂಗರಚನೆ ಹೇಗಾಗಿದೆ, ಇದೆಲ್ಲ ಆಯುರ್ವೇದ ಗ್ರಂಥಗಳಲ್ಲಿ ಬಂದಿದೆ. ವೇದಶಾಸ್ತ್ರ ಗ್ರಂಥಗಳಲ್ಲಿ ಬಹಳಷ್ಟು ವಿಚಾರಗಳಿದೆ. ಹಠಯೋಗ ಪ್ರದೀಪಿಕಾ ಅಂತ ಇದೆ, ಮತ್ತೆ ಭಗವದ್ಗೀತೆ ಇದೆ, ಭಾಗವತ ಇದೆ, ಕಪಿಲ ಗೀತಾ ಅಂತ ಗ್ರಂಥ ಇದೆ, ಮತ್ತು ಬೇರೆ ಬೇರೆ ತಂತ್ರ ಗ್ರಂಥಗಳೆಲ್ಲ ಇದೆ. ಅದರಲ್ಲೆಲ್ಲ ಈ ದೇಹದ ರಚನೆ ಹೇಗಾಗಿದೆ, ಮತ್ತೆ ಹಿಂದಿನವ್ರಿಗೆ ಏನಾಗಿತ್ತು, ನಮ್ಮನ್ನ ನಾವು ಅರ್ಥ ಮಾಡಿಕೊಂಡು ಸುಖವಾಗಿ ಬದುಕಬೇಕು ಅಂದ್ರೆ ನನ್ನ ದೇಹನ ನಾನು ಸರಿಯಾಗಿ ತಿಳ್ಕೋಬೇಕು, ನನ್ನ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೋಬೇಕು ಅನ್ನೋದು ದೊಡ್ಡ ವಿಷಯ ಇತ್ತು.
ನಿಜ.
ಹಾಗಾಗಿ ಎಲ್ಲ ಗ್ರಂಥಗಳನ್ನ ಬರೆದು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಬರೆದಿಟ್ರು. ನಾವು ಸೂಪರ್ ಸೋಲ್ ಫೌಂಡೇಶನ್ ಅಲ್ಲಿ ಏನನ್ನ ನೋಡ್ತೀವಿ ಅಂದ್ರೆ ಮೊದಲು ಆ ವಿಷಯ ತಿಳ್ಕೊಬೇಕು ನಾವು. ಈ ಪ್ರಾಣ ಅಂದ್ರೆ ಏನು, ಶಾಸ್ತ್ರ ಗ್ರಂಥಗಳಲ್ಲಿ ಏನ್ ಹೇಳುತ್ತೆ ಅಂದ್ರೆ ನಮ್ಮೊಳಗಡೆ ಒಂದು ನಾಡಿ ಅಂತ ಇರುತ್ತೆ. ನಾಡಿ ಅಂದ್ರೆ ಅದೊಂದು ಡಕ್ಟ್ ತರ. ಈಗ ನಮ್ಗೆ ಹೇಗೆ ರಕ್ತ ನಾಳಗಳಿದೆ, ರಕ್ತ ಹರಿಯೋದಕ್ಕೆ ಬ್ಲಡ್ ವೆಸಲ್ಸ್ ಇದೆ.
ಹೌದು.
ಸೊ ಆ ಬ್ಲಡ್ ಹರಿಯೋದಕ್ಕೆ ಒಂದು ವೆಸಲ್ ಅಂತ ಇದೆ, ಒಂದು ಡಕ್ಟ್ ಇದೆ. ಅದೇ ತರ ಪ್ರಾಣಶಕ್ತಿ ಹರಿಯೋದು ನಮ್ಮ ನಾಡಿಗಳಲ್ಲಿ.
ಓಕೆ.
ನಾಡಿಗಳು ತುಂಬಾ ಇದೆ. ಮುಖ್ಯವಾಗಿ ನಮ್ಮ ಜೀವನ ನಡೀತಾ ಇರೋದು ಕೇವಲ ಒಂದು ಪ್ರಧಾನ ನಾಡಿಯಿಂದ. ಅದಕ್ಕೆ ಶಾಸ್ತ್ರ ಗ್ರಂಥಗಳು ಕೊಟ್ಟಿರೋ ಹೆಸರು ಸುಷುಮ್ನಾ ನಾಡಿ ಅಂತ. ತುಂಬಾ ಜನ ಕೇಳಿರ್ತಾರೆ ಈ ಹೆಸರು, ಈ yoga ಮಾಡೋರಿಗೆಲ್ಲ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸುಷುಮ್ನಾ ನಾಡಿ ಅಂತ ಇದೆ. ಸಾಮಾನ್ಯರಿಗೆ ತಿಳ್ಕೊಬೇಕು ಅಂದ್ರೆ ಈ ಸುಷುಮ್ನ ನಾಡಿ ಯಾವ ತರ ಇದೆ ಅನ್ನೋದನ್ನ ಹೇಳ್ತೀನಿ.
ಓಕೆ.
ಈ ಸುಷುಮ್ನ ನಾಡಿ ಹೆಂಗಿರುತ್ತೆ ಅಂದ್ರೆ ನಮ್ಗೊಂದು ಈ ಸೈನ್ಸ್ ಓದಿರೋರಿಗೆ ಗೊತ್ತಿರುತ್ತೆ, ಆಪ್ಟಿಕ್ ಫೈಬರ್ ಹೆಂಗಿರುತ್ತೆ ಅಂತ.
ಹೌದು.
ಸೊ ಒಂದ್ರೊಳಗಡೆ ತುಂಬಾ ಕೊಳವೆಗಳಿರುತ್ತೆ, ಅದರಲ್ಲಿ ಒಂದೊಂದ್ರಲ್ಲಿ ಒಂದೊಂದು ಫ್ರೀಕ್ವೆನ್ಸಿ ಇದು ಈ ವೇವ್ಸ್ ಹೋಗ್ತಾ ಇರುತ್ತೆ ಅದರಲ್ಲಿ. ಅದೇ ತರ ಇದರಲ್ಲಿ 5 ಕೊಳವೆಗಳಿದೆ, 5 ಡಕ್ಟ್ಸ್ ಇದೆ. ಅಂದ್ರೆ ಸುಷುಮ್ನ ಅಂದ್ರೆ ಒಂದು ನಾಡಿ ಅಲ್ಲ, ಅದು ಮಧ್ಯದಲ್ಲಿ ಒಂದು ನಾಡಿ ಬರುತ್ತೆ, ಒಂದು ಕೊಳವೆ, that is ಬ್ರಹ್ಮ ನಾಡಿ ಅಂತ. ಅದರ ಸುತ್ತ 4 ಡೈರೆಕ್ಷನ್ ನಲ್ಲಿ 4 ನಾಡಿಗಳಿದೆ, ಒಟ್ಟು 5 ನಾಡಿಗಳು ಬರುತ್ತೆ ಅದರಲ್ಲಿ.
ಓಕೆ.
ಆ 5 ನಾಡಿಗಳು ಸೇರಿ ಒಂದು ಹೆಸರಿರೋದು ಸುಷುಮ್ನ ನಾಡಿ ಅಂತ.
ಓಕೆ.
ಇದ್ರ ಬಗ್ಗೆ ಎಲ್ಲ ತುಂಬಾ ವಿಷಯ ಇದೆ. ಈ 5 ನಾಡಿಗಳಿಗೆ 5 ಭಗವದ್ ರೂಪಗಳಿಗಿದೆ. ಅದನ್ನ ನಾವು ಪಂಚರೂಪಿ ಅಂತ ಕರಿತೀವಿ.
ಓಕೆ.
ಪಂಚರೂಪಿ ಬಗ್ಗೆನೇ ಒಂದು ವಿಡಿಯೋ ಇದೆ, ಅದನ್ನ ಇಷ್ಟ ಇದ್ದವ್ರು ನೋಡಬಹುದು. ಈ 5 ಕೊಳವೆಗಳೇನಿದೆ ಅದು ಸುಷುಮ್ನ ನಾಡಿ.
ಅದು ನಾವು ಕೂತ್ಕೊಳ್ಳೋ ಬೇಸಿಂದ ಶುರು ಮಾಡಿ ಈ ತಲೆವರೆಗೂ ಈ ಸಹಸ್ರಾರ ಚಕ್ರ ಅಂತ ಬರುತ್ತೆ. ಇಲ್ಲಿ ತಲೆಯಿಂದ ಮೇಲೆ ಒಂದು 12 ಇಂಚ್ವರೆಗೂ ಈ ಸುಷುಮ್ನ ನಾಡಿ ಇದೆ. ಈ ಸುಷುಮ್ನ ನಾಡಿನೇ ನಮ್ಮ ಜೀವನನ ನಡೆಸ್ತಾ ಇರುವಂತಹ ದೊಡ್ಡ ಶಕ್ತಿ. ನಾವು ಬದುಕಿದೀವಿ ಅಂದ್ರೆ ಅದಕ್ಕೆ ಕಾರಣ ಈ ಸುಷುಮ್ನ ನಾಡಿ. ಈಗ ಈ ಸುಷುಮ್ನ ನಾಡಿನೇ ನಾವು ಪ್ರಾಣ ಅಂತ ಹೇಳೋದು. ಸುಷುಮ್ನ ನಾಡಿ ಪವರ್ಫುಲ್ ಆಗಿದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಪ್ರಾಣದ ಲೆವೆಲ್ ಹೆಚ್ಚಿಗೆ ಇದ್ರೆ ಆರೋಗ್ಯವಂತವಾಗಿರ್ತೀವಿ. ಯಾವ ಬಾಡಿ ಪಾರ್ಟ್ ಅಲ್ಲಿ ಪ್ರಾಣದ ಲೆವೆಲ್ ಕಡಿಮೆ ಆಗುತ್ತೆ ಅಲ್ಲಿ ರೋಗ ಬಂತು ಅಂತ ಅರ್ಥ. ಫಿಸಿಕಲ್ ಅಲ್ಲ ಇದು, ಅಂದ್ರೆ ಇದೇನೋ ಒಂದು ಈ ಎನರ್ಜಿ ಅಂದ್ರೆ ಎಲೆಕ್ಟ್ರಿಕಲ್ ಎನರ್ಜಿ ಬಗ್ಗೆ ಗೊತ್ತು ನಮಗೆ. ಈ ವೈರ್ ಅಲ್ಲಿ ಎಲೆಕ್ಟ್ರಿಕಲ್ ಎನರ್ಜಿ ಪಾಸ್ ಆಗುತ್ತೆ. ಸೊ ಆ ಥರ ಎನರ್ಜಿ ಅಲ್ಲ ಇದು, ಡಿವೈನ್ ಎನರ್ಜಿ. ಅದೇ ದೇವರು, ಅದು ನಮ್ಮೊಳಗಡೆ ಇರೋ ದೇವರು, ನಮ್ಮ ಜೀವನನ ನಡೆಸುವಂತಹ ದೇವರು. ಅದಕ್ಕೆ ನಾವು thanks ಹೇಳ್ಬೇಕಲ್ವಾ?
ಹೌದು.
ಸೊ ಈ ಒಳಗಡೆ ಇರೋ ನಮ್ಮಲ್ಲಿರೋ ದೇಹದ ಅನುಗ್ರಹ ಆಗದೆ ಇದ್ರೆ ನಮಗೆ ಪ್ರಾಣಶಕ್ತಿನೂ ಇನ್ಕ್ರೀಸ್ ಆಗಲ್ಲ. ಪ್ರಾಣಶಕ್ತಿ ಇನ್ಕ್ರೀಸ್ ಆಗದೆ ಇದ್ರೆ ನಮಗೆ ಆರೋಗ್ಯ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಇದನ್ನ ಹೇಗೆ ಇನ್ಕ್ರೀಸ್ ಮಾಡಬೇಕು, ಇದನ್ನ thank ಮಾಡೋದಿದೆಯಲ್ಲ, ಅದನ್ನೇ ನಾವು ಪೂಜೆ ಅಂತ ಕರಿತೀವಿ. ಕನ್ನಡದಲ್ಲಿ ಪೂಜೆ ಅನ್ನೋ ಪದಕ್ಕೆ ಸಂಸ್ಕೃತದಲ್ಲಿ ನಾವು ಯಜ್ಞ ಅಂತ ಕರಿತೀವಿ. ಆದ್ರೆ ನಾವು ಎಲ್ಲಾ ಕಡೆ ನೋಡೋ ಯಜ್ಞ ಅಂತಂದ್ರೆ ಬರೀ ಈ ಯಾರೋ ಒಂದು ಆಚಾರಗಳು, ಒಂದಷ್ಟು ಪುರೋಹಿತರುಗಳು ಕೂತಿರ್ತಾರೆ, ಒಂದು 5-6 ಜನ ಒಟ್ಟಿಗೆ ಮಂತ್ರಗಳು ಹೇಳ್ತಾ ಇರ್ತಾರೆ, ಸ್ವಾಹ ಅಂದ್ಬಿಟ್ಟು ಅದಕ್ಕೊಂದು ಆಹುತಿ ಹಾಕ್ತಾ ಇರ್ತಾರೆ, ತುಪ್ಪನೋ ಏನೋ ತಗೊಂಡು ಹಾಕ್ತಾರೆ. ಅದನ್ನೇ ನೋಡಿರೋದು ನಾವಲ್ಲಿ, ತುಂಬಾ ಹೊಗೆ ಬಂದು ಕಣ್ಣೆಲ್ಲ ತುಂಬಿಕೊಂಡು, ಅದು ನಮ್ಗೆ ಯಜ್ಞ ಅಂತ. ಆದ್ರೆ ಯಜ್ಞ ಅಂದ್ರೆ ಅದಲ್ಲ, ಅದು ಒಂದು ತರದ ಪೂಜೆ ಅಷ್ಟೇ. ಅದು ಮಾನಸ ಯಜ್ಞ ಅಂತಿದೆ, ಭಗವದ್ಗೀತೆ ಕೃಷ್ಣ ಹೇಳಿದಾನೆ, ಬೇರೆ ಬೇರೆ ತಪ ಯಜ್ಞ ಅಂತಿದೆ, ಮಾನಸ ಯಜ್ಞ ಅಂತ ಇದೆ. ಪ್ರತಿಯೊಂದು ಪೂಜೆ ಯಾವುದೇ ಫಾರ್ಮಲ್ ಮಾಡಲಿ, ಒಂದು ನೀವು ಹೂ ದೇವ್ರಿಗೆ ಹಾಕಿ, ಒಂದು ಗಂಧದ ಕಡ್ಡಿ ಹಚ್ಚಿ, ಅದು ಯಜ್ಞನೇ. ಈ ಯಜ್ಞ ಅಂದ್ರೆ ಥ್ಯಾಂಕ್ಫುಲ್ ಆಗಿರುವಂಥ ತುಂಬಾ ಏನ್ ಕೊಡಕ್ ಸಾಧ್ಯ ಹೇಳಿ ನಾವು ದೇವ್ರಿಗೆ? ಒಂದು ಹಣ್ಣು ಕೊಡ್ಬೋದು, ಹೂ ತಂದು ಹಾಕ್ಬೋದು, ಏನೇ ತಂದು ಹಾಕಿದ್ರು ಅದು ಅವನೇ ರಚನೆ ಮಾಡಿದ್ದು, ಅವನೇ ಸೃಷ್ಟಿ ಮಾಡಿದ್ದನ್ನ ಅವನಿಗೆ ಹಾಕೋದ್ರಲ್ಲಿ ಯಾವ ದೊಡ್ಡ ವಿಷಯ ಇದೆ? ಅದಕ್ಕಿಂತ ಹೆಚ್ಚಿನ ಪೂಜೆ ಅಂದ್ರೆ ನಾವು ಮನಸ್ಸಾರೆ ಅವನನ್ನ thanks ಹೇಳೋದು. ಯಾರ್ಯಾರೋ ಒಬ್ರು ನಮಗೆ ಹೆಲ್ಪ್ ಮಾಡಿದ್ರೆ, ಕಷ್ಟದಲ್ಲಿ ತುಂಬಾ ದುಡ್ಡಿನ ಸಮಸ್ಯೆ ಇದೆ, ಯಾರೋ ಬಂದು ಒಂದು 5 ಲಕ್ಷ ಕೊಟ್ಬಿಟ್ರು, ನಿಮಗೆ ಸಹಾಯ ಮಾಡ್ಬಿಟ್ರು ಅಂದ್ರೆ ನೀವೇ ದೇವ್ರ ತರ ಬಂದ್ಬಿಟ್ರಿ ಅಂತೀವಿ. ಆದ್ರೆ ಒಳಗಡೆ ಎಲ್ಲಾನು ಕೊಟ್ಟಿರೋ ದೇವ್ರಿಗೆ ಏನೂ ಮಾಡ್ಬೇಕಾಗಿಲ್ಲ ನಾವು. ನಾವು ಬರೀ ಥ್ಯಾಂಕ್ಫುಲ್ ಆಗಿರ್ಬೇಕಷ್ಟೇ. ಇಷ್ಟು ಕೊಟ್ಟಿದೆಯಲ್ಲ, ತುಂಬಾ ಸಂತೋಷ, ತುಂಬಾ thanks ಅಂತ ಹೇಳ್ಬೇಕಷ್ಟೇ. ಆ ಹೇಳೋದೇ ಯಜ್ಞ. ಹೇಗೆ ಹೇಳ್ತೀವಿ ಅಂದ್ರೆ ಉಸಿರಿನ ಮೂಲಕ ಹೇಳ್ತೀವಿ. ಇಷ್ಟು ನಾವು ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕು. ಈ ಪ್ರಾಣಯಜ್ಞ ಮಾಡಿದಾಗ ಈ ಪ್ರಾಣ ಅಂದ್ರೆ ಈ ಸುಷುಮ್ನ ನಾಡಿ ನನ್ನೊಳಗಡೆ ಇದೆ, 5 ರೂಪದಲ್ಲಿ ಅಲ್ಲಿ ದೊಡ್ಡ ಶಕ್ತಿ ಕೂತಿದೆ, ನನ್ನನ್ನು ಉಸಿರಾಡಿಸೋ ಶಕ್ತಿನೇ ಆ ಪ್ರಾಣ. ಅದಕ್ಕೆ ನಾನು ನಮಿಸ್ತಾ ಇದ್ದೀನಿ, ಅದಕ್ಕೆ ಥ್ಯಾಂಕ್ಫುಲ್ ಆಗಿದ್ದೀನಿ. ಭಾವಪೂರ್ಣವಾಗಿ ಮಾಡ್ಬೇಕು ಏನೇ ಮಾಡಿದ್ರು ನಾವು. ಆ ಮನಸ್ಸನ್ನ ಯಾವಾಗ ನಾವು ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತೀವಿ, ಅದ್ರ ಜೊತೆ ಕನೆಕ್ಟ್ ಆಗ್ತೀವಿ ಆ ಶಕ್ತಿ ಜೊತೆಗೆ. ಆವಾಗ ಆ ಗ್ರೇಸ್ ಅನ್ನೋದು ಬರುತ್ತೆ, ಅನುಗ್ರಹ ಅಂತ ಅನ್ನೋದು. ಅದು ಬಂದಾಗ ಆಟೋಮೆಟಿಕಲಿ ನಮ್ಮ ಸುಷುಮ್ನ ನಾಡಿಯಲ್ಲಿ ಪ್ರಾಣಶಕ್ತಿ ಹೆಚ್ಚಿಗೆ ಆಗುತ್ತೆ. ಅದು ಏನೇ ಏನೇ ಮಾಡಿದ್ರು ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ನಾವು ಊಟ ಮಾಡಿದಾಗ ಅದು ಪ್ರಾಣಶಕ್ತಿ ಇನ್ಕ್ರೀಸ್ ಆಗುತ್ತೆ, ನೀರು ಕುಡಿದಾಗ ಇನ್ಕ್ರೀಸ್ ಆಗುತ್ತೆ, ಮತ್ತೆ ಏನೋ ಒಂಥರ ಖುಷಿಯಾಗಿದ್ದಾಗ ಪ್ರಾಣಶಕ್ತಿ ಅಂದ್ರೆ ಆಲ್ರೆಡಿ ಇರೋ ಪ್ರಾಣಶಕ್ತಿ ಇನ್ಕ್ರೀಸ್ ಆಗುತ್ತೆ ಅಷ್ಟೇ. ಬರೀ ಊಟ ಮಾಡೋದ್ರಿಂದ ಈಗ ತುಂಬಾ ಕಾಯಿಲೆ ಬಂದಿರೋರ್ಗೆ ಎಷ್ಟು ಊಟ ಕೊಟ್ಟರು ಅದು ಏನೂ ಉಪಯೋಗ ಆಗಲ್ಲ.
ಹಾಗಾಗಿ ಒಳಗಡೆ ಇರೋ ಪ್ರಾಣಶಕ್ತಿಗೆ ಇದೆಲ್ಲ ಬೇರೆ ನಾವು ಏನೇ ಮಾಡ್ತೀವಿ ಅದೆಲ್ಲ ಇನ್ಕ್ರೀಸ್ ಮಾಡಿಸುತ್ತೆ ಹೊರತು ಪ್ರಾಣಶಕ್ತಿ ಸೋರ್ಸನ್ನ ಏನು ಮಾಡೋಕ್ಕಾಗಲ್ಲ. ಅದರಿಂದ ಊಟದಿಂದ ಬೇರೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಆ ಸೋರ್ಸ್ಗೆ ಶರಣಾಗಬೇಕು. ಈ ಪ್ರಾಣ ಲೆವೆಲ್ಸ್ ಇದೆಯಲ್ಲ ನಮ್ಮಲ್ಲಿ, ಅದು ತುಂಬಾ ಮುಖ್ಯ. ಈಗ ನಾವು ಪ್ರಾಣ ಲೆವೆಲ್ ಆಪ್ಟಿಮಲ್ ಲೆವೆಲ್ ಅಲ್ಲಿ ಇದ್ರೆ, ನಮ್ಗೆ ಎಷ್ಟು ಬೇಕೋ ಅಷ್ಟಿದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಆರೋಗ್ಯವಂತರಾಗಿರ್ತೀವಿ. ಅದೇ ಪ್ರಾಣಶಕ್ತಿ ತುಂಬಾ ಲೋ ಆಯ್ತು ಅಂದ್ರೆ ಮನುಷ್ಯನ ಕಾನ್ಶಿಯಸ್ನೆಸ್ಸೇ ಹೊಟ್ಟೋಗುತ್ತೆ, ಕೋಮಾ ಹೊಟ್ಟೋಗ್ತಾರೆ. ಬಹಳ ಸಲ ಕೇಳಿದ್ವಿ, ಇವ್ರು ಕೋಮಾ ಹೊಟ್ಟೋಗ್ಬಿಟ್ರು ಅಂತ ಡಾಕ್ಟರ್ ಹೇಳ್ತಾರೆ. ನಾವೇನು ಮಾಡೋಕ್ಕಾಗಲ್ಲ ಸರ್, ಅದು 3 ತಿಂಗಳಲ್ಲಿ ವಾಪಸ್ ಬರ್ಬೋದು, 6 ತಿಂಗಳಾಗ್ಬೋದು, ಇಲ್ಲ ನಾಳೆನೇ ಬರ್ಬೋದು ಅಂತ. ಸೊ ಅದು ಪ್ರಾಣಶಕ್ತಿ ಪೂರ್ತಿ ಕಡಿಮೆ ಆದ್ರೆ ಕೋಮಾ ಹೊಟ್ಟೋಗ್ತಾರೆ. ಅಥವಾ ಪ್ರಾಣಶಕ್ತಿ ತುಂಬಾ ಜಾಸ್ತಿ ಆದ್ರೂ ಕೂಡ ಅದು ನಮಗೆ ತಡ್ಕೊಳಕ್ಕಾಗದೇ ಇರೋಷ್ಟು ಜಾಸ್ತಿ ಆದ್ರೆ, ಯಾವ್ಯಾವ್ದೋ meditation ಮಾಡಿ, ಯಾರೋ ಒಂದು ಚಕ್ರೋಪಾಸನ ಮಾಡಿ ಅಂದ್ರು ಇನ್ನೇನೋ ಮಾಡಕ್ ಹೋಗಿ ಆ ವಿಪರೀತ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪ್ರಾಣಶಕ್ತಿಗೆ ಮೂಲ ಏನ್ ಹೇಳಕ್ ಬಂದೆ ಅಂದ್ರೆ, ಮೂಲವಾಗಿ ಬೇಕಾಗಿರೋದು ನಮಗೆ ಈ ಸುಷುಮ್ನ ನಾಡಿ ಇದೆಯಲ್ಲ, ಅದು ಸೋರ್ಸು ಅನ್ನೋದೇ ಮುಖ್ಯ. ಅದನ್ನ ಮಾಡೋದೇ ಆ ಸೋರ್ಸೇ ಸುಷುಮ್ನ ನಾಡಿ, ಅದೇ ಪ್ರಾಣ. ಅದಕ್ಕೆ ನಾವು thanks ಹೇಳೋದೇ ಪೂಜೆ, ಅದೇ ಯಜ್ಞ, ಅದು ಪ್ರಾಣಯಜ್ಞ. ಈಗ ನೀವು ಹೇಳಿ, ಈ ಪ್ರಾಣಯಜ್ಞ ಬೇರೆ ಎಲ್ಲ ಪ್ರಾಣಾಯಾಮಗಳ ತರನಾ ಇಲ್ಲ ಬೇರೆ ತರನಾ?
ಡೆಫಿನೆಟ್ಲಿ ಸರ್, ಇದು ಬೇರೆ ತರದ್ದೇ ಒಂದು ವರ್ಷಿಪಿಂಗ್ ಆಗ್ಲಿ ಅಥವಾ ಕೃತಜ್ಞತೆ ಸಲ್ಲಿಸೋದಾಗ್ಲಿ ಪ್ರಾಣಯಜ್ಞ ಅನ್ನೋದು ಇವಾಗ ಗೊತ್ತಾಗ್ತಿದೆ ಏನಕ್ಕೆ ಪ್ರಾಣಯಜ್ಞ ಅಂತಾರೆ, ಪ್ರಾಣಾಯಾಮ ಅನ್ನಲ್ಲ ಅಂತ. ಸರ್, ಸುಷುಮ್ನಾ ನಾಡಿ ಬಗ್ಗೆ ಹೇಳಿದ್ರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬಾ ಕುತೂಹಲ ಜಾಸ್ತಿ ಆಗ್ತಿದೆ ನನ್ಗೆ. ಇದ್ರ ಬಗ್ಗೆನೇ ಇನ್ನೂ ಜಾಸ್ತಿ ಕ್ವಶನ್ಸ್ ಇದೆ ನಿಮ್ಗೆ ಕೇಳಕ್ಕೆ. ನಾನು ಅದನ್ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಕೇಳ್ತೀನಿ ನಿಮ್ಗೆ. ನೋಡ್ತಾ ಇರಿ. Thank you.